ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಿರುದ್ಯೋಗ ಉತ್ಸಾಹಿ ಯುವಕ ಮತ್ತು ಯುವತಿಯರಿಗಾಗಿ ಉಚಿತ ಊಟ ವಸತಿ ಸಹಿತ ವಿವಿಧ ತರಬೇತಿಗಾಗಿ ಅರ್ಜಿಗಳನ್ನು ಆಹ್ವಾನ ಮಾಡಿದ್ದಾರೆ. ಅರ್ಜಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ರೂಡ್ ಸೈಡ್ ಸಂಸ್ಥೆ ಬೆಂಗಳೂರು ವತಿಯಂತ್ರ ಈ ಉಚಿತ ತರಬೇತಿಗಾಗಿ ಅರ್ಜಿಗಳು ಆಹ್ವಾನ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ರೂಡ್ ಸೈಡ್ ಸಂಸ್ಥೆ ಗ್ರಾಮೀಣ ಅಭಿವೃದ್ಧಿ ಮತ್ತು ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ ಅಂತೇಳಿ, ಉತ್ಸಾಹಿ ನಿರುದ್ಯೋಗ ಯುವ ಜನತೆಗೆ ಇಲ್ಲಿದೆ ಸ್ವಯಂ ಉದ್ಯೋಗದ ಶ್ರೀರಕ್ಷೆ ಅಂತೇಳಿ. ಅಂದರೆ ಯಾರು ನಿರುದ್ಯೋಗಿ ಇದ್ದಿರಲ್ಲ ಅಂಥವರು ಸ್ವಯಂ ಉದ್ಯೋಗಗಳನ್ನು ಕೈಗೊಳ್ಳಲು ವಿವಿಧ ರೀತಿಯ ಸುಮಾರು ಹದಿನಾಲ್ಕು ರೀತಿಯ ಉಚಿತ ತರಬೇತಿಗಾಗಿ ಊಟ ವಸತಿ ಕೂಡ ಸಂಪೂರ್ಣವಾಗಿ ಉಚಿತವಿರ್ತತೆ. ಯಾರಾದರೂ ಈ ಯೋಜನೆಯ ಸದುಪಯೋಗವನ್ನು ಪಡ್ಕೊಳ್ಳೋರಿದ್ರೆ ದಯವಿಟ್ಟು ಸದುಪಯೋಗವನ್ನು ಪಡೆದುಕೊಳ್ಬೋದು. ಜೊತೆಗೆ ನಿಮಗೆ ಈ ಥರ ಅವಶ್ಯಕತೆ ಇಲ್ಲ ಅಂದರೂ ಕೂಡ ಬೇರೆ ಇತರ ನಿರುದ್ಯೋಗ ಯುವಕ ಮತ್ತು ಯುವತಿಯರಿಗೆ ಇದರ ಅವಶ್ಯಕತೆ ಇರ್ತೈತೆ. ಅಂತಹ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇಲ್ಲಿ ನೋಡ್ಬೋದು, ಇಲ್ಲಿ ಯಾವ್ಯಾವ ತರಬೇತಿಗಳನ್ನು ನೀಡ್ತಾ ಇದ್ದಾರೆ, ಎಷ್ಟು ದಿನ ನೀಡ್ತಾ ಇದ್ದಾರೆ, ಯಾವಾಗ ಪ್ರಾರಂಭ ಆಗ್ತಾ ಇದೆ ಅಂತ ನೋಡೋದಾದರೆ, ಮೊದಲನೇ ಯೋಜನೆ ಬಂದ್ಬಿಟ್ಟು ಟೈಲರಿಂಗ್ ತರಬೇತಿ ಮೂವತ್ತು ದಿನಗಳ ತರಬೇತಿಯಾಗಿರ್ತೈತಿ. ಇದು ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗ್ತಾ ಇದೆ. ಎರಡನೇ ತರಬೇತಿ ಬಂದ್ಬಿಟ್ಟು ಮೊಬೈಲ್ ರಿಪೇರಿ ಮತ್ತು ಸೇವೆ ಅಂತೇಳಿ, ಅಂದರೆ ಮೊಬೈಲ್ ರಿಪೇರಿ ಬಗ್ಗೆ ಇದು ಮೂವತ್ತು ದಿನಗಳ ತರಬೇತಿ ಇರ್ತೈತಿ. ತರಬೇತಿಯು ಹದಿನೇಳು ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗ್ತಾ ಇದೆ. ಮೂರನೇ ತರಬೇತಿ ಬಂದ್ಬಿಟ್ಟು ಕೋಳಿ ಸಾಕಾಣಿಕೆ, ಇದು ಹತ್ತು ದಿನಗಳ ತರಬೇತಿ ಇರುತ್ತದೆ. ಇದು ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗ್ತಾ ಇದೆ. ಇನ್ನು ನಾಲ್ಕನೇ ತರಬೇತಿ ಬಂದ್ಬಿಟ್ಟು ಎಂಬ್ರಾಯ್ಡ್ ಫ್ಯಾಬ್ರಿಕ್ ಪ್ರಿಂಟಿಂಗ್ ಅಂದರೆ ಆರಿ ವರ್ಕ್ ಅಂತ ಹೇಳಿ ಮೂವತ್ತು ದಿನಗಳ ತರ್ ತರಬೇತಿ ಇರ್ತೈತಿ. ಇದು ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ತರಬೇತಿ ಪ್ರಾರಂಭವಾಗ್ತಾ ಇದೆ. ಇನ್ನು ಐದನೇ ತರಬೇತಿ ಬಂದು ಸಿ ಸಿ ಟಿ ವಿ ಅಳವಡಿಕೆ ಮತ್ತು ಸೇವೆ ಅಂತೇಳಿ ಹದಿಮೂರು ದಿನಗಳ ತರಬೇತಿ ಇರ್ತೈತಿ. ಇದು ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ ಆಗ್ತದೆ. ಈ ಎಲ್ಲ ತರಬೇತಿಗಳು ಕೂಡ ಸಂಪೂರ್ಣವಾಗಿ ಉಚಿತವಾಗಿರ್ತವೆ. ಜೊತೆಗೆ ನಿಮಗೆ ಊಟ ವಸತಿ ಕೂಡ ಸಂಪೂರ್ಣವಾಗಿ ಉಚಿತವಾಗಿರ್ತೈತಿ. ಆದ್ರಿಂದ ಈ ಯೋಜನೆಯ ಲಾಭವನ್ನು ಪಡ್ಕೋಬೋದು. ನೆಕ್ಸ್ಟ್ ಆರನೇ ಆರನೇ ತರಬೇತಿ ಬಂದುಬಿಟ್ಟು ಮೋಟಾರ್ ರಿವೈಂಡಿಂಗ್ ಮತ್ತು ಪಂಪ್ಸೆಟ್ ರಿಪೇರಿ ಅಂತೇಳಿ ಮೂವತ್ತು ದಿನಗಳ ತ ತರಬೇತಿ ಇರುತ್ತೆ. ಇದು ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗ್ತಾ ಇದೆ. ಏಳನೇ ತರಬೇತಿ ಕುರಿ ಸಾಕಾಣಿಕೆ ಹತ್ತು ದಿನಗಳ ತರಬೇತಿ ಇರುತ್ತದೆ. ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಈ ತರಬೇತಿ ಪ್ರಾರಂಭವಾಗ್ತಾ ಇದೆ. ಎಂಟನೇ ತರಬೇತಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಅಂತೇಳಿ ಇದು ನಲವತ್ತೈದು ದಿನಗಳ ತರಬೇತಿ ಇರುತ್ತೆ. ಇದು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ ಆಗ್ತಾ ಇದೆ. ಒಂಬತ್ತನೇ ತರಬೇತಿ ಫಾಸ್ಟ್ ಫುಡ್ ತಯಾರಿಕೆ ಹತ್ತು ದಿನಗಳ ತರಬೇತಿ ಇರುತ್ತೆ. ಇದು ಹತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ ಆಗ್ತಾ ಇದೆ. ಇನ್ನು ಹತ್ತನೇ ತರಬೇತಿ ಹಸು ಸಾಕಾಣಿಕೆ, ಇದು ಹತ್ತು ದಿನಗಳ ತರಬೇತಿ ಇರುತ್ತೆ. ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಈ ತರಬೇತಿ ಪ್ರಾರಂಭ ಆಗ್ತಾ ಇದೆ. ಇನ್ನು ನೆಕ್ಸ್ಟು ಉದ್ಯಮಶೀಲತಾ ಅಭಿವೃದ್ಧಿ ತರಬೇತಿ ಆರು ದಿನಗಳ ತರಬೇತಿ ಇರುತ್ತದೆ. ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ತರಬೇತಿ ಪ್ರಾರಂಭ ಆಗ್ತಾ ಇದೆ. ಗೃಹೋಪಯೋಗಿ ಉಪಕರಣಗಳ ರಿಪೇರಿ ಮತ್ತು ಸೇವೆ ತರಬೇತಿ ಮೂವತ್ತು ದಿನಗಳ ತರಬೇತಿ ಇರ್ತೈತಿ. ಇದು ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ ಆಗ್ತಾ ಇದೆ. ಇನ್ನು ದ್ವಿಚಕ್ರ ವಾಹನ ರಿಪೇರಿ ಮತ್ತು ಸೇವೆ ಅಂತೇಳಿ ಮೂವತ್ತು ದಿನಗಳ ತರಬೇತಿ ಇರ್ತೈತಿ. ಉಚಿತವಾಗಿ ಸೈಕಲ್ ಮೋಟ್ರ್ಗಳ ರಿಪೇರಿ ಇರ್ತೈತಿ. ಇದು ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂತರ ತರಬೇತಿ ಪ್ರಾರಂಭ ಆಗ್ತಾ ಇದೆ. ಇನ್ನು ಅಣಬೆ ಬೇಸಾಯ ತರಬೇತಿ, ಇದು ಹತ್ತು ದಿನಗಳ ಉಚಿತ ತರಬೇತಿ. ಇದು ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ತರಬೇತಿ ಪ್ರಾರಂಭ ಆಗ್ತಾ ಇದೆ. ಇಲ್ಲಿ ನೋಡ್ಬೋದು, ಊಟ ವಸತಿ ಸೇರಿದಂತೆ ತರಬೇತಿಯು ಸಂಪೂರ್ಣವಾಗಿ ಉಚಿತವಾಗಿರ್ತೈತೆ. ಇಲ್ಲಿ ಅರ್ಹತಾ ಮಾನದಂಡಗಳು ಏನಿರ್ಬೇಕಂದ್ರೆ ಹದಿನೆಂಟರಿಂದ ಅಂದ್ರೆ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ನಲವತ್ತೈದು ವರ್ಷದ ವಯೋಮಾನದವರಾಗಿರಬೇಕು. ಗರಿಷ್ಠ ನಲವತ್ತೈದು ವರ್ಷದ ಒಳಗಿರಬೇಕಾಗುತ್ತೆ. ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಬೇಕು. ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಹೊಂದಿರುವಂಥ ಗ್ರಾಮೀಣ ಭಾಗದ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಲಾಗುವುದು ಅಂತ ಹೇಳಿದ್ದಾರೆ. ಆದರೆ ಎ ಪಿ ಎಲ್ ಕಾರ್ಡನ್ನು ಹೊಂದಿದವರು ಕೂಡ ಈ ಯೋಜನೆಯ ಲಾಭವನ್ನು ಪಡ್ಕೋಬೋದು. ಆದರೆ ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಹೊಂದಿರುವಂಥ ನಿರುದ್ಯೋಗ ಯುವಕ ಮತ್ತು ಯುವತಿಯರಿಗೆ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ. ಇಲ್ಲಿ ಕೊಟ್ಟಿರುವಂಥ ಕ್ಯೂ ಆರ್ ಕೋಡ್ನ ನೀವು ಸ್ಕ್ಯಾನ್ ಮಾಡಿ ನೀವು ಇದಕ್ಕೆ ಅರ್ಜಿಗಳನ್ನು ಸಲ್ಲಿಸ್ಬೋದು. ಜೊತೆಗೆ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕೂಡ ಕೊಟ್ಟಿದ್ದಾರೆ, ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಈ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ನೀವು ಕೂಡ ತರಬೇತಿಗೆ ಹಾಜರಾಗ್ಬೋದು. ಇದು ಸಂಪೂರ್ಣವಾಗಿ ಉಚಿತವಾಗಿರ್ತೈತಿ. ಜೊತೆಗೆ ನಿಮಗೆ ತರಬೇತಿ ಮುಗಿದ ತಕ್ಷಣ ಪ್ರಮಾಣ ಪತ್ರವನ್ನು ಕೂಡ ನೀಡ್ತಾ ಇದ್ದಾರೆ. ಆ ಪ್ರಮಾಣ ಪತ್ರದ ಅಡಿಯಲ್ಲಿ ನೀವು ನೀವು ತರಬೇತಿಯನ್ನು ಯಾವ್ದು ಪಡ್ಕೊಂಡಿರ್ತೀರಲ್ಲ ಅದರ ಅಡಿಯಲ್ಲಿ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದಿಂದ ಸಬ್ಸಿಡಿ ರೂಪದಲ್ಲಿ ಸಾಲ ಸೌಲಭ್ಯವನ್ನು ಕೂಡ ನೀವು ಪಡ್ಕೋಬೋದಾಗಿರ್ತೈತಿ. ಆದ್ರಿಂದ ಇಂತಹ ಯೋಜನೆಗಳ ಲಾಭವನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಯು ಅಂದ್ರೆ ಸಾರಿ ಪ್ರತಿಯೊಬ್ಬ ನಿರುದ್ಯೋಗ ಯುವಕ ಮತ್ತು ಯುವತಿಯರು ಕೂಡ ಪಡ್ಕೊಡ್ರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಜೊತೆಗೆ ಈ ವಿಡಿಯೋನ ಇತರ ಮಹಿಳಾ ವರ್ಗಕ್ಕೂ ಕೂಡ ಮತ್ತು ನಿರುದ್ಯೋಗ ಯುವಕ ಯುವಕರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.